ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥ ಭಾಸ್ಕರ. ಎಲ್ಲರೂ ಕೂಡ ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿ ತುಂಬ ಸ್ಪಂದಿಸ್ತಾ ಇದ್ದೀರಾ, ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಮಾಲೆ ತಗೊಂಡಿರುವಂತಹ ಎಲ್ಲ ಭಕ್ತರಿಗೂ ಕೂಡ ಶ್ರೀ ಪಾತಾಳ ವಾರಾಹಿ, ಉನ್ಮತ್ತ ಭೈರವ, ಶ್ರೀ ಕುಬೇರ ಮಹಾಲಕ್ಷ್ಮಿಯ ಪೂರ್ಣಾನುಗ್ರಹ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ಇನ್ನೂ ಕೆಲವರು ಕೂಡ ಈ ಒಂದು ಮಾಲೆಯ ಬಗ್ಗೆ ವಿಶೇಷವಾಗಿ ನನಗೆ ಫೋನ್ಗಳ ಮುಖಾಂತರ ಕೇಳ್ತಾ ಇದ್ದೀರಾ. ಈ ಮಾಲೆಯನ್ನು ಧರಿಸಿದ್ರೆ ಏನು ಉಪಯೋಗ, ನಮಗೇನು ಪ್ರಾಪ್ತಿಯಾಗುತ್ತೆ ಅಂತೇಳಿ ಎಲ್ರಿಗೂ ಕೂಡ ಜಿಗುಪ್ಸೆ ಇದ್ದೇ ಇರುತ್ತೆ. ಅದನ್ನು ಜಿಜ್ಞಾಸೆ ಅಂತ ಕರಿತೀವಿ. ಅಂದರೆ ಆಸೆ, ಏನಾಗುತ್ತೆ, ಏನಾಗಬಹುದು ನಮ್ಮ ಜೀವನದಲ್ಲಿ ಅಂತ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹುಟ್ಟಿದಾಗಿಂದ ಸಾಯೋ ತನಕ ಕೂಡ ಋಣ ಅನ್ನೋದು ಬಾಧಿಸ್ತಾನೆ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಋಣ. ಅದರಲ್ಲಿ ಮನುಷ್ಯನಿಗೆ ಏನಾಗುತ್ತೆ, ದೈವ ಋಣ, ಪಿತೃ ಋಣ, ಮತ್ತೆ ಈ ಒಂದು ಪ್ರಾಕೃತಿಕ ಋಣ, ಮತ್ತೆ ಅದರಲ್ಲಿಯೂ ಜೊತೆಯಲ್ಲಿ ಇದು ಸಾಲದ ಋಣ. ಈ ದೈವ ಋಣವನ್ನ ದೇವತೆಗಳಿಗೆ ಪೂಜೆ ಮಾಡಿದಾಗಲೋ, ವ್ರತ ಮಾಡಿದಾಗಲೋ, ಅವರ ಒಂದು ಸಾನ್ನಿಧ್ಯಕ್ಕೆ ಹೋದಾಗಲೂ ಆ ವ್ರತವನ್ನ, ಆ ಋಣವನ್ನು ತೀರಿಸ್ಕೋಬಹುದು. ಇನ್ನು ಪಿತೃ ಋಣಗಳನ್ನ ಅವರಿಗೆ ಶ್ರಾದ್ದ ಕರ್ಮಾದಿಗಳನ್ನ ಮಾಡಿದ ನಂತರ ಆ ಋಣಗಳು ತೀರುತ್ತೆ. ಆದರೆ ಮನುಷ್ಯನನ್ನ ಬಾಧಿಸ್ತಾ ಇರೋ ಋಣ ಯಾವ್ದಪ್ಪ ಅಂತಂದ್ರೆ ಸಾಲದ ಋಣ. ಎಲ್ಲಿ ನೋಡಿದ್ರೂ ಕೂಡ ನಮಗೆ ಈ ಸಾಲದ ಬಾಧೆ ಶೂಲೆಯಾಗಿ ಚುಚ್ಚುತ್ತಾನೇ ಇದೆ. ಇಂಥ ಸಾಲ ಬಾಧೆಯಿಂದ ವಿಮುಕ್ತಿಯಾಗಿ ನಮ್ಮ ಜೀವನದಲ್ಲಿ ಒಂಚೂರಾದರೂ ಸಂತೋಷ, ಆನಂದ ನೋಡ್ಬೇಕಪ್ಪ ಅಂತ ಅಂದ್ಕೊಂಡ್ರೆ, ನನ್ನ ಒಂದು ಜೀವನದ ಅನುಭವದಲ್ಲೂ ಅಥವಾ ನಮ್ಮ ಒಂದು ದೈವಿಯ ಒಂದು ಕೃಪೆಯ ಕಾರಣದಿಂದ ಇಲ್ಲಿ ಬಂದು ತಗೊಂಡಿರೋ ಕರುಂಗುಲಿ ಮಾಲೆ ತಗೊಂಡಿರೋರು ಎಲ್ರಿಗೂ ಕೂಡ ವಿಶೇಷವಾದಂತಹ ಧನ ಆಕರ್ಷಣೆ ಆಗ್ತಾ ಇದೆ. ಈ ಧನಾಕರ್ಷಣೆಯಾಗಿ ಅವರ ಜೀವನದಲ್ಲಿ ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ನಮಗೆ ಕೊಟ್ಟಿರುವಂತಹ ಒಂದು ಫೋನ್ ಮುಖಾಂತರ ಆಗಿರಬಹುದು, ಕಮೆಂಟ್ಸ್ ಮುಖಾಂತರ ಆಗಿರಬಹುದು ತಿಳಿಸ್ತಾ ಇದ್ದೀರಾ. ವಿಶೇಷವಾಗಿ ಎಲ್ಲರೂ ಕೂಡ ಫೋನಿನ ಮುಖಾಂತರ ನನಗೆ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ನಾವು ಇದನ್ನು ಹಾಕೊಂಡಿದ ತಕ್ಷಣ ಕೆಲವರಿಗೆ ಮದುವೆಗೆ ಸೆಟ್ ಆಗಿದೆ, ಕೆಲವರಿಗೆ ಸಾಲಬಾಧೆಯಿಂದ ದಿನೇ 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 ವಿಮುಕ್ತಿ ಹೊಂದ್ತಾ ಇದ್ದಾರೆ. ಅಂದರೆ ಯಾವುದೇ ಆಗಲಿ ಹಾಕೊಂಡಿದ ತಕ್ಷಣವೇ ನಮಗೆ ಋಣಬಾಧೆ ತೀರೋದಿಲ್ಲ. ನಮಗೆ ಆ ಋಣ ತೀರಿಸೋದಕ್ಕೆ ಒಂದು ದಾರಿ ತೋರಿಸ್ತಾರೆ ದೇವತೆಗಳು. ಯಾಕೆ ಅಂತಂದರೆ ನಾವು ಮಾಡಿಕೊಂಡಿರುವಂತಹ ಕರ್ಮಗಳು ಕೆಲವು ಇದ್ದೇ ಇರ್ತವೆ.
ಸ್ವಕರ್ಮ ಕೃತಪಾಪಾನಾಂ ಶೂಲರೂಪೇಣ ಬಾಧ್ಯತೆ, ಅಂದರೆ ಋಣರೂಪೇಣ ಬಾಧ್ಯತೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮಾಡ್ಕೊಂಡಿರುವಂಥ ಕರ್ಮಕ್ಕೆ ನಾವು ಕೆಲವೊಂದು ಸತಿ ಭಾಜನರಾಗ್ತೀವಿ, ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ. ಅದರಿಂದ ವಿನಾಯಿತಿ ಏನಪ್ಪ ಅಂತಂದರೆ, ಈ ಒಂದು ವಿಶೇಷವಾದಂತಹ ಕರುಂಗಲಿ ಮಾಲ, ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಕಾಚು ಗಿಡದ ಮರದಲ್ಲಿ ಮಾಡಿರುವಂತಹ ಒಂದು ಸಣ್ಣ ಮಣಿ. ಈ ಮಣಿಯನ್ನು ಧಾರಣೆ ಮಾಡ್ಕೋತಿದ್ದಂಗೆನೆ ಮನುಷ್ಯನಿಗೆ ವಿಶೇಷವಾಗಿ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ರಕ್ತ ಸಂಚಾರ ಯಾವಾಗ ಚೆನ್ನಾಗಾಗುತ್ತೆ, ಬುದ್ಧಿ ಚೆನ್ನಾಗಿ ಓಡೋಕ್ಕೆ ಶುರು ಮಾಡುತ್ತೆ. ಯಾವಾಗ ಬುದ್ಧಿ ಚೈತನ್ಯ ನಮ್ಮ ದೇಹದಲ್ಲಿ ಓಡೋಕ್ಕೆ ಸ್ಟಾರ್ಟ್ ಆಗುತ್ತೋ ಅವಾಗ ಏನಾಗುತ್ತೆ, ನಮಗೆ ಸೋಂಬೇರಿತನ ಅನ್ನೋದು ಹೋಗುತ್ತೆ, ಋಣ ದಾರಿದ್ರ್ಯ ಪರಿಹಾರ ಆಗುತ್ತೆ. ಇನ್ನೊಂದೇನು ಅಂತಂದರೆ, ಈ ಮದುವೆ ಆಗದೆ ಇರುವಂತಹ ವಧು ಆಗ್ಬೋದು, ವರರಿಗಾಗ್ಬೋದು, ಈ ಕುಜದೋಷ ಇರುತ್ತೆ ಜಾತಕದಲ್ಲಿ. ಏಳನೇ ಮನೆಯನ್ನ ನೋಡ್ತೀವಿ ನಾವು. ಹುಡುಗಿಯ ಜಾತಕದಲ್ಲಿ ವಿಶೇಷವಾಗಿ ಕುಜ ಎಲ್ಲಿದ್ದಾನೆ, ಕುಜ ತನ್ನ ಸ್ವಕ್ಷೇತ್ರದಲ್ಲಿದ್ದಾನ, ಮಿತ್ರ ಕ್ಷೇತ್ರದಲ್ಲಿದ್ದಾನ, ಶತ್ರು ಜೊತೆಯಲ್ಲಿದ್ದಾನ, ಸಮಮಿತ್ರ ಕ್ಷೇತ್ರದಲ್ಲಿದ್ದಾನ, ಎಲ್ಲಿದ್ದಾನೆ, ಆ ಕುಜನ ಒಂದು ಪ್ರಭಾವ ಏನಿದೆ, ಕುಜ ಯಾರ ಜೊತೆಗೆ ಇರ್ತಾನೆ. ಸಾಮಾನ್ಯವಾಗಿ ಕುಜ ರವಿಯುಕ್ತನಾಗಿ ಬುಧಯುಕ್ತನಾಗಿ ಶುಕ್ರನ ಜೊತೆಯಲ್ಲೇ ಇರ್ತಾನೆ, ಸಾಮಾನ್ಯವಾಗಿ ಅಲ್ಲಲ್ಲೇ ಇರ್ತಾನೆ, ಅವನ ಜೊತೆಯಲ್ಲೇ ಇರ್ತಾನೆ. ಇಂಥ ಕುಜ ಮತ್ತೆ ಶುಕ್ರ ಇಬ್ಬರು ಒಟ್ಟಿಗಿದ್ರು ಅಂತ ಹೇಳಿದ್ರೆ ವೈವಾಹಿಕದಲ್ಲಿ ಸಮಸ್ಯೆಗಳಿಗೆ ಸ್ಟಾರ್ಟ್ ಆಗುತ್ತೆ. ಅಂತ ವೈವಾಹಿಕ ಸಮಸ್ಯೆಗಳಿದ್ದಾಗ ಈ ವಾರಾಹಿ ಸನ್ನಿಧಾನಕ್ಕೆ ಬಂದು, ಯಾಕೆಂದ್ರೆ ವಾರಾಹಿ ಸನ್ನಿಧಾನ ಏನು ಅಂತ ಹೇಳಿದ್ರೆ ಇದು ಲಕ್ಷ್ಮೀ ಸ್ವರೂಪಿ. ಲಕ್ಷ್ಮೀ ಯಾರು? ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟ ದೇವತೆ. ಇನ್ನ ಕುಜಗ್ರಹಕ್ಕೆ ಸಂಬಂಧಪಟ್ಟ ದೇವತೆ ಯಾರಪ್ಪ ಅಂತಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತೆ ವಾರಾಹಿ ತಾಯಿ. ಈ ಸಪ್ತಮಾತೃಕೆಯಲ್ಲಿ ಒಂದು ಮಾತೃಕೆಯಾದಂತಹ ಪಂಚಮಿ ದೇವತೆ. ಈ ದೇವತೆಯನ್ನು ಆರಾಧನೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಸುಖ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಈ ವಿಚ್ಛೇದನ ತನಕ ಬಂದಿರುತ್ತೆ ಕೆಲವರಿಗೆ. ಆ ವಿಚ್ಛೇದನ ತನಕ ಬಂದಿರುವಂಥವ್ರು ಕೂಡ ಇಲ್ಲಿ ಸಾನ್ನಿಧ್ಯದಲ್ಲಿ ಬಂದು ವಾರಾಹಿ ಅಮ್ಮನವರ ಹತ್ರ ಒಂದು ತೆಂಗಿನಕಾಯಿಯನ್ನು ಕಟ್ಟಿ ವಿಶೇಷವಾಗಿ ಒಂದು ಕರುಂಗುಲಿ ಮಾಲೆಯನ್ನು ಅವರಿಗೆ ಬೇರೆ ರೀತಿ ಮಂತ್ರಿಸ್ಕೊಡ್ತೀವಿ. ಹುಡುಗ ಆಯಿತು ಅಂತಂದರೆ ಗಂಧರ್ವ ವಶೀಕರಣ ಮಂತ್ರವನ್ನು ಇದಕ್ಕೆ ಪಾರಾಯಣ ಮಾಡಿ 10,000 ಜಪ ಮಾಡಿ ಅವ್ರಿಗೆ ಕೊಡ್ತೀವಿ. ಯಾವುದಪ್ಪ ಮಂತ್ರ ಅಂತ ಹೇಳಿದ್ರೆ, ಓಂ ವಿಶ್ವವಸೂನಾಮ ಗಂಧರ್ವಾಹ ಕನ್ಯಾನಾಂ ಅಧಿಪತಿ ಸ್ವರೂಪಾಂ ಸಾಲಂಕೃತಾಂ ತಸ್ಮೈ ವಿಶ್ವವಸುವೇ ಸ್ವಾಹ ಅಂತ ಒಂದು ಮಂತ್ರ ಇದೆ. ಇದನ್ನ ಗಂಡು ಮಕ್ಕಳಿಗೆ ಮಂತ್ರವನ್ನು ಮಂತ್ರಿಸಿ ಕೊಡ್ತೀವಿ. ಇನ್ನು ಹೆಣ್ಣು ಮಕ್ಕಳೇನಾದರೂ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅವ್ರಿಗೆ ಈ ಒಂದು ಯೋಗಿನಿ ದೇವತೆ ಇದ್ದಾಳೆ, ಸ್ವಯಂವರ ಪಾರ್ವತಿ ಯೋಗಿನಿ ಅಂತ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗವೈಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯ ವಶ್ಯಮಾಕರ್ಷ್ಯ ಆಕರ್ಷ್ಯ ಸ್ವಾಹ ಅಂತ ಇದೆ. ಅಲ್ಲಿ ಆ ಮಂತ್ರನೇ ಹೇಳುತ್ತೆ ಏನಂತ ಅಂದರೆ, ಯಾರು ತನಗೆ ಅಂದರೆ ಗಂಡು ವಶೀಕರಣ ಅಂದರೆ ವಶವಾಗಬೇಕು, ಅಂದರೆ ಅವ್ರ ಜೊತೆಯಲ್ಲಿ ಜೀವನ ಮಾಡಬೇಕು, ಸಂತೋಷದ ಜೀವನವನ್ನು ಮಾಡಬೇಕು ಅಂತ ಆಸೆ ಪಡ್ತಿರೋ ಹೆಣ್ಣುಮಕ್ಕಳು ಅವರಿಗೆ ಯೋಗಿನಿ ಮಂತ್ರಗಳಿಂದ ಈ ಒಂದು ಮಾಲೆಯನ್ನು ಮಂತ್ರಿಸಿ ವಿಶೇಷವಾಗಿ ಅವರು ಕೊಟ್ಟಾಗ ಆ ಮಂತ್ರ ಮತ್ತು ಈ ಮಾಲೆ ಎರಡೂ ಕೂಡ ಅವರ ಜೀವನದಲ್ಲಿ ವಿಶೇಷವಾಗಿ ಅದೃಷ್ಟವನ್ನೇ ತಂದುಕೊಡುತ್ತೆ. ಯಾಕೆಂದರೆ ಮಂತ್ರಕ್ಕೂ ಶಕ್ತಿ ಇದೆ, ಮಾಲೆಗೂ ಶಕ್ತಿ ಇದೆ. ಹಾಗಾಗಿ ಈ ಒಂದು ವಿಶೇಷವಾದಂತಹ ಮಾಲೆ ಇವತ್ತಿನ ಒಂದು ವಿಡಿಯೋ ಏನೈತೆ ಏನು ಹೇಳ್ತಿದ್ದೀನಿ ಅಂದರೆ, ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ವೈವಾಹಿಕದಲ್ಲಿ ಸಮಸ್ಯೆ ಇದ್ದವರು, ಮತ್ತು ಆರ್ಥಿಕವಾಗಿ ಋಣ ದೋಷದಿಂದ ಬಳಲ್ತಾ ಇರುವಂಥವರು ಈ ಒಂದು ಮಾಲೆಯನ್ನು ಧಾರಣೆ ಮಾಡ್ಕೋಬಹುದು. ಇದು ಹೆಣ್ಮಕ್ಳಾದರೆ 6 mm ಮಾಲೆ ನೋಡಿ, ಇದು 6 mm ಅಂತ. ಇಷ್ಟು ಚಿಕ್ಕದಾಗಿರುವಂಥ ಮಾಲೆಯನ್ನು 6 mm ಅಂತ ಕರಿತೀವಿ. ಇದು 7 mm ಮಾಲೆ, ಸ್ವಲ್ಪ ಮಟ್ಟಿಗೆ ಚೂರು ದಪ್ಪ ಇದೆ ಅಷ್ಟೇ ಹೊರತು ಏನೇನು ಜಾಸ್ತಿ ದಪ್ಪ ಏನಿಲ್ಲ. ಇದು 7 mm ಮಾಲೆ ಆಗುತ್ತೆ. 8 mm ಮಾಲೆ ಇದೆ, ಇದೊಂದು ಚೂರು ದಪ್ಪ ಇರುತ್ತೆ ಅಷ್ಟೇ ಹೊರತು ಇದೇನು ಜಾಸ್ತಿ ಏನು ದಪ್ಪ ಇಲ್ಲ. ಈ ರೀತಿಯಾದದ್ದು ಇದು 7 mm ಮಾಲೆ ಅಷ್ಟೇ, ಇಷ್ಟೇನು ದಪ್ಪ ಏನಿಲ್ಲ, ಯಾರು ಬೇಕಾದ್ರೂ ಹಾಕೋಬೋದು ಇದನ್ನು. ಸಾಮಾನ್ಯವಾಗಿ ಗಂಡು ಮಕ್ಕಳು 7 ಮತ್ತು 8 mm ಮಾಲೆ ಹಾಕೊಂಡ್ರೆ ತುಂಬ ಉಚಿತವಾಗಿರುತ್ತೆ. ಹೆಣ್ಣು ಮಕ್ಕಳು 6 mm ಮಾಲೆ ಹಾಕೊಂಡ್ರು ಸಾಕು ಅವರಿಗೆ. ಹಾಗಾಗಿ ಈ ಒಂದು ಮಾಲೆ ಹಾಕೊಂಡ್ರೆ ಕಂಡೀಷನ್ ಏನಪ್ಪ, ಏನು ನಾವು ನಾನ್ ವೆಜ್ ತಿನ್ನೋರು ತಿನ್ಬೋದಾ? ನಾನ್ ವೆಜ್ಗೂ ಈ ಮಾಲೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಮತ್ತು ನಮ್ಮದೇನು ಮುಟ್ಟಾಗುತ್ತೆ, ಹಾಕೋಬೋದಾ? ಈ ಮುಟ್ಟಿಗೂ ಇದಕ್ಕೂ ಸಂಬಂಧನೇ ಇದೆ. ಯಾಕೆ ಅಂತಂದರೆ ಹೆಣ್ಮಕ್ಳ ಒಂದು ಜೀವನ ದೇಹದಲ್ಲಿರುವಂತಹ ರಕ್ತಕ್ಕೆ ಸಂಬಂಧಪಟ್ಟಂಥದ್ದು ಈ ಕರುಂಗಲಿ ಮಾಲೆ. ಯಾರಿಗೆಲ್ಲ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ ಅವರು ಇದನ್ನು ಹಾಕೊಂಡ್ರೆ ಪೀರಿಯಡ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಯಾರಿಗೆಲ್ಲನೂ ಈ ಹೊಟ್ಟೆಗೆ ಸಂಬಂಧಪಟ್ಟ ವ್ಯಾಧಿ ಇರುತ್ತೆ, ಆ ವ್ಯಾಧಿ ಪರಿಹಾರ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಯಾರು ಬೇಕಾದ್ರೂ ಈ ಮಾಲೆಯನ್ನು ಧಾರಣೆ ಮಾಡ್ಕೋಬಹುದು. ಇನ್ನು ಈಗ ಪರೀಕ್ಷೆ ಬೇರೆ ನಡೀತಾ ಇದೆ. ಈ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಆಂಗ್ಸೈಟಿ ಇರುತ್ತೆ, ಭಯ ಇರುತ್ತೆ ತುಂಬ. ಇಲ್ಲಿ ಮನೆಯಲ್ಲಿ ಕೇಳಿದ್ರೆ ಎಲ್ಲ ಪ್ರಶ್ನೆಗೂ ಉತ್ತರ ಹೇಳ್ತಾರೆ, ಆದರೆ ಅಲ್ಲಿ ಕೂತ್ಕೊಂಡು ಬರೆಯೋದಕ್ಕೆ ಮಾತ್ರ ಅವ್ರಿಗೆ ಆಗ್ತಾ ಇರಲ್ಲ. ಇಂಥ ಸಮಯದಲ್ಲಿ ಈ ಒಂದು ಮಾಲೆಯ ಬ್ರಾಸ್ಲೆಟ್ ಸಿಕ್ಕುತ್ತೆ ನೋಡಿ, ನಾನು ಧಾರಣೆ ಮಾಡಿದ್ದೀನಿ. ಈ ಬ್ರಾಸ್ಲೆಟ್ ಸಿಕ್ಕುತ್ತೆ. ಈ ಥರ ಬ್ರಾಸ್ಲೆಟನ್ನು ಚಿಕ್ಕ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಧಾರಣೆ ಮಾಡೋದ್ರಿಂದ ವಿಶೇಷವಾಗಿ ಅವ್ರಿಗೆ ಜ್ಞಾನಾಭಿವೃದ್ಧಿ ಆಗುತ್ತೆ, ಮರುವಿನ ಶಕ್ತಿ ಹೋಗುತ್ತೆ. ಅಂದರೆ ಮರಿತಾ ಇರ್ತಾರೆ ಎಲ್ಲ, ಮರ್ತೋಗೋದು, ಆಂಗ್ಸೈಟಿ ಆಗೋದು, ಹೆದರ್ಕೊಳ್ಳೋದು, ಭಯ ಬೀಳೋದು, ಇವೆಲ್ಲ ಕೂಡ ಈ ಒಂದು ಮಾಲೆಯನ್ನು ಹಾಕೊಳ್ಳೋದ್ರಿಂದ ಆ ದೋಷ ಪರಿಹಾರ ಆಗುತ್ತೆ. ಇನ್ನೊಂದು ವಿಶೇಷವಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈ ಒಂದು ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಓದುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಲೆಯನ್ನು ಹಾಕ್ಕೊಂಡು ಅಥವಾ ಬ್ರಾಸ್ಲೆಟನ್ನು ಧಾರಣೆ ಮಾಡಿಕೊಂಡು ಪ್ರತಿದಿನ ನಾಗರಿಕಲ್ಲಿಗೆ ಹಾಲು, ಅರಿಶಿನ ಮತ್ತು ಅಕ್ಕಿ ಹಿಟ್ಟು ಈ ಮೂರನ್ನು ಮಿಕ್ಸ್ ಮಾಡಿ ಹಾಲು ನಾಗರಿಕಲ್ಲಿಗೆ ಹಾಲು ಹೇಳ್ತಾ ಇದ್ರೆ 100% ಅಲ್ಲ, ಅವ್ರು ಏನು ರಿಸಲ್ಟ್ ಅಂದ್ಕೊಂಡಿರ್ತಾರೋ ಆ ರಿಸಲ್ಟ್ಗೆ 10% ಜಾಸ್ತಿ ಸಿಗ್ತದೆ. ಅಂದರೆ ಆವ್ರೇಜ್ ಸ್ಟೂಡೆಂಟು 60, 50 ಬರ್ತಿರೋನು 70, 80 ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. 70, 80 ಬರ್ತಿರುವಂತಹ ವಿದ್ಯಾರ್ಥಿಗೆ 90 ಬರುವಂಥದ್ದು ಸಾಧ್ಯ ಆಗುತ್ತೆ. ಯಾಕಪ್ಪ ಇದು ಸಾಧ್ಯ ಆಗುತ್ತೆ ಅಂತಂದರೆ, ನಮ್ಮ ದೇಹದಲ್ಲಿರುವಂತಹ ಸರ್ಪಿಂಡು, ಅಲ್ಲಿ ಪ್ರತಿಷ್ಠೆಯಾಗಿರುವಂತಹ ನಾಗದೇವತೆ, ಈ ಕರಾಂಗುಲಿ ಮಾಲೆ, ಈ ಮೂರಿಂದಲೂ ಕೂಡ ನಮಗೆ ಅದೃಷ್ಟ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಅದಕ್ಕೆ ಹಿರಿಯರು ಹೇಳಿದ್ದು ಯಂತ್ರ, ಮಂತ್ರ, ತಂತ್ರ ಅಂತ. ಇದು ಯಂತ್ರ, ಮಂತ್ರ ದೇವರಿಗೆ ಹಾಲು ಹಾಕೋದೇ ಮಂತ್ರ, ತಂತ್ರ ಪ್ರದಕ್ಷಿಣೆ ಮಾಡೋದು ತಂತ್ರ ಆಗುತ್ತೆ. ಅದಕ್ಕೆ ಯಂತ್ರ, ಮಂತ್ರ, ತಂತ್ರ ಅಂತ ಈ ಮೂರನ್ನು ಕೂಡ ಜಾಗೃತಿಗೊಳಿಸಿದ್ರೆ ನಮ್ಮ ಜೀವನದಲ್ಲಿ ನಾವೇನು ಅನ್ಕೊಂಡಿರ್ತೀವೋ ಆ ಒಂದು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಮಾಲೆ ಸಿಗುವಂತಹ ಸ್ಥಳ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕರಿಯಪ್ಪನ ದೊಡ್ಡಿ ಶ್ರೀ ಪಾತಾಳ ವಾರಾಹಿ ದೇವಸ್ಥಾನ, ಬನ್ನೇರುಘಟ್ಟದಿಂದ ಸುಮಾರು 15 ಕಿಲೋಮೀಟರ್ ಅಂತರದಲ್ಲಿದೆ. ಇಲ್ಲಿ ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ದೇವಾಲಯ ಓಪನ್ ಇರುತ್ತೆ. ಶುಕ್ರವಾರ ದಿವಸ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ 1 ರೂಪಾಯಿ ಕಾಯಿನನ್ನು ಕೊಡ್ತೀವಿ. ನೀವು ಅನ್ಕೋಬೋದು, ಇದೇನಪ್ಪ 1 ರೂಪಾಯಿ ಕಾಯಿನ್ ಇಟ್ಕೊಂಡು ನಾವೇನು ಮಾಡೋಣ ಅಂತ. ಆ 1 ರೂಪಾಯಿ ಕಾಯಿನ್ನು ನಮ್ಮ ಜೀವನ ಅದೃಷ್ಟವನ್ನೇ ಬದಲಾಯಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, 99 ರೂಪಾಯಿ ಇದ್ದು 1 ರೂಪಾಯಿ ಕಮ್ಮಿ ಇದ್ದರೂ ಅದು 100 ರೂಪಾಯಿ ಆಗೋದೇ ಇಲ್ಲ. ಆ 1 ರೂಪಾಯಿ ತುಂಬ ಮಹತ್ವ ಪಡೆಯುತ್ತೆ. ಒಂದಿನ ಸಂಖ್ಯೆಯ ಪಕ್ಕದಲ್ಲಿ ಸೊನ್ನೆ ಬರಬೇಕು ಹೊರತು 1 ರೂಪಾಯಿ ಸೊನ್ನೆ ಪಕ್ಕದಲ್ಲಿ ಒಂದು ಬಂದರೆ ಉಪಯೋಗನೇ ಇಲ್ಲ. ಹಾಗಾಗಿ ನಮ್ಮ ಜೀವನ ಯಾವತ್ತೂ ನಂಬರ್ 1 ಆಗಿರಬೇಕು. ಆ ನಂಬರ್ 1 1 ರೂಪಾಯಿ ಕಾಯಿನು ನಿಮ್ಮ ಜೀವನವನ್ನು ಬದಲಾವಣೆ ಮಾಡುತ್ತೆ. ನಾವು ಅಲ್ಲಿರುವಂತಹ ಯಂತ್ರ ಏನಿದೆ, ಆ ಯಂತ್ರ ಶಕ್ತಿಯಿಂದ ಆ ಒಂದು 1 ರೂಪಾಯಿ ಕಾಯಿನನ್ನು ಮಂತ್ರಿಸಿ ನಿಮಗೆ ಕೊಡ್ತೀವಿ. ಮಹಾಲಕ್ಷ್ಮಿ ಮಂತ್ರವನ್ನು ಹೇಳಿ ನಿಮಗೆ ಕೊಟ್ಟಾಗ ಆ ಒಂದು ಮಂತ್ರ ಆ ರೂಪಾಯಿ ಮುಖಾಂತರ ಹೋಗಿ ಆ ಯಂತ್ರಶಕ್ತಿ, ಆ ಲಕ್ಷ್ಮಿಯ ಶಕ್ತಿ ನಿಮ್ಮ ಒಂದು ಜೀವನದ ಅದೃಷ್ಟವನ್ನೇ ಬದಲಾಯಿಸಬಹುದು. ನೀವು ಈಗಿನ ಕಾಲದಲ್ಲಿ ರಜನಿಕಾಂತ್ ಸಿನಿಮಾ ನೋಡಿರ್ತೀರ, ಅದರಲ್ಲಿ 1 ರೂಪಾಯಿ ಇಟ್ಕೊಂಡೆ ಒಂದು 100 ಕೋಟಿ ಸಂಪಾದನೆ ಮಾಡೋದು. ಅದೇ ರೀತಿಯಲ್ಲಿ 1 ರೂಪಾಯಿ ಅನ್ನೋದು ವಿಶೇಷವಾದಂತಹ ಶಕ್ತಿ ತರಂಗಗಳನ್ನು ನಮ್ಮ ಜೀವನದಲ್ಲಿ ಕೊಡುತ್ತೆ. ಹಾಗಾಗಿ ಶುಕ್ರವಾರ, ಶನಿವಾರ, ಭಾನುವಾರ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ 1 ರೂಪಾಯಿ ಕಾಯಿನನ್ನು ಕೊಡ್ತೀವಿ. ನೀವು ಅನ್ಕೋಬೋದು, ನಮ್ಮ ಮನೆಯಲ್ಲಿ 4 ಜನ ಇದ್ದೀವಿ, 4 ಜನ ಬಂದು 4 ರೂಪಾಯಿ ಕೊಡ್ತೀರಾ ಅಂತ. ಖಂಡಿತವಾಗ್ಲೂ 4 ಜನಕ್ಕೂ 4 ರೂಪಾಯಿ ಕೊಡ್ತೀವಿ. ನೀವೆಲ್ಲ ಇಂಡಿವಿಜುವಲ್ ಆಗಿ ಸಂಪಾದನೆ ಮಾಡೋರು ಇರ್ತೀರಾ. ನೀವೆಲ್ಲ ಮಕ್ಕಳು ಕರ್ಕೊಂಬಂದಾಗ ಮಕ್ಕಳ ದುಡ್ಡು ತಗೊಂಡೋಗಿ ನೀವು ಇರುವಂತಹ ಜಾಗದಲ್ಲಿ, ದುಡ್ಡಿಡುವಂತಹ ಜಾಗದಲ್ಲಿ ಅದನ್ನು ಇಟ್ಟಿದ್ದೇ ಆಯಿತು ಅಂತಂದರೆ ನಿಮ್ಮ ಜೀವನದ ಒಂದು ಪರಿವರ್ತನೆ ನೀವೇ ಬಂದು ಮತ್ತೆ ನಮ್ಗೆ ಹೇಳ್ತೀರಾ, ನನ್ನ ಜೀವನ ಹಿಂಗಾಯಿತು, ಹಿಂಗಿದ್ವಿ ಹಿಂಗಾಯಿತು ಅಂತ ಪರಿವರ್ತನೆಯನ್ನು ಖಂಡಿತವಾಗ್ಲೂ ಹೇಳೇ ಹೇಳ್ತೀರಾ. ಹಾಗಾಗಿ ಎಲ್ಲರೂ ಕೂಡ ಒಂದು ಈ ಮಾಲೆ ಬೇಕಾದವರು ಬನ್ನಿ, ಮತ್ತೆ 1 ರೂಪಾಯಿ ಕಾಯಿನನ್ನು ಬಂದು ತೆಗೆದುಕೊಂಡು ಹೋಗಿ. ವಿಶೇಷವಾಗಿ ನಿಮ್ಮ ಶಕ್ತಿ ಪ್ರಾಪ್ತಿಯಾಗಲಿ. ಆ 1 ರೂಪಾಯಿ ಶಕ್ತಿಯಿಂದಲೇ ನಾವು ಇಷ್ಟು ದೇವಸ್ಥಾನವನ್ನು ಮಾಡಿರುವಂಥದ್ದು. ಎಲ್ಲರಿಗೂ ಕೂಡ ಅನುಕೂಲ ಆಗಬೇಕು, ಎಲ್ರಿಗೂ ಕೂಡ ಲಕ್ಷ್ಮಿ ಅನುಗ್ರಹ ಆಗಬೇಕು. ಎಲ್ಲರೊಂದಿಗೆ ನಾವು అందరితో మనము ಅಂದಂಗೆ ಎಲ್ಲರೂ అందరూ బాగుండాలి, అందులో మేము ఉండాలి ಅಂತ ತೆಲುಗಿನಲ್ಲಿ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಆ ಎಲ್ಲರಲ್ಲಿ ನಾನು ಒಬ್ಬ ಇರಬೇಕು. ಆ ಒಂದು ಉದ್ದೇಶದಿಂದ ಈ ಒಂದು ಲಕ್ಷ್ಮೀ ದೇವಸ್ಥಾನ ಮಾಡಿದ್ದೀವಿ, ಈ ಒಂದು ವಾರಾಹಿ ದೇವಸ್ಥಾನ ಮಾಡಿದ್ದೀವಿ. ಉನ್ಮತ್ತ ಭೈರವರಿದ್ದಾರೆ. ಎಲ್ಲರೂ ಈ ಒಂದು ಕ್ಷೇತ್ರಕ್ಕೆ ಬನ್ನಿ, ದಿವ್ಯವಾದಂತಹ ಅಮ್ಮನವರ ಒಂದು ದರ್ಶನ ಭಾಗ್ಯವನ್ನು ಪಡೀರಿ. ಕರುಂಗುಲಿ ಮಾಲೆ ಬೇಕಾದವರು ಈ ನನ್ನ ಒಂದು ಫೋನ್ ನಂಬರನ್ನು ಕೊಟ್ಟಿರ್ತೀನಿ, ಆ ಫೋನ್ ನಂಬರ್ಗೆ ಫೋನ್ ಮಾಡಿ. ದೂರದ ಪ್ರದೇಶದಲ್ಲಿ ಇರುವಂಥವ್ರಿಗೆ ಕೊರಿಯರ್ ಮುಖಾಂತರ ಕಳಿಸುವಂಥ ಕೆಲಸ ಈಗಾಗಲೇ ಮಾಡ್ತಾ ಇದ್ದೀನಿ. ಸಾವಿರಾರು ಜನಕ್ಕೆ ಈ ಒಂದು ಮಾಲೆಯನ್ನು ಕಳಿಸಿದ್ದೀನಿ. ಇನ್ನೂ ಬೇಕಾದಂಥವರು ತೆಗೆದುಕೊಂಡು ಹೋಗಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ.